ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಕಾಂಗ್ರೆಸ್ ಆಡಳಿತ ವೈಫಲ್ಯ ಖಂಡಿಸಿ ಸಾಗರ ಬಿಜೆಪಿಯಿಂದ ಪ್ರತಿಭಟನೆ. ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಭೆ, ವಿಮಾ ವಂಚನೆ ವಿರುದ್ಧ ನ್ಯಾಯಾಲಯಕ್ಕೆ ತೆರಳಲು ತೀರ್ಮಾನಿಸಿದ ಸಂಘಟನೆ. ಮಾರಿಕಾಂಬ ಜಾತ್ರೆ ಪ್ರಯುಕ್ತ ಉನ್ನತ ಅಧಿಕಾರಿಗಳೊಟ್ಟಿಗೆ ಶಾಸಕರ ಸಭೆ, ಮೇಲುಸ್ತುವಾರಿಗೆ ಅಧಿಕಾರಿಗಳ ನಿಯೋಜನೆ. ಹೇಮಂತ ನೃತ್ಯಮೋದ ಋತು ವೈವಿಧ್ಯ ನಾಟ್ಯ ತರಂಗದಿಂದ ಕಾರ್ಯಕ್ರಮ ಆಯೋಜನೆ. ರಾಜ್ಯದ ಅತಿ ದೊಡ್ಡ ಜಾತ್ರೆಯಲ್ಲಿ ಶಿರಸಿಯ ನಂತರ ಸ್ಥಾನದಲ್ಲಿರುವ ಸಾಗರ ಮಾರಿಕಾಂಬ ಜಾತ್ರೆ ಫೆಬ್ರವರಿ ಮೂರರಿಂದ ಹನ್ನೊಂದರವರೆಗೆ ನಡೆಯಲಿದ್ದು, ಅದಕ್ಕೆ ಪೂರಕವಾದ ಎಲ್ಲ ಸಿದ್ಧತೆ ಕೈಗೊಳ್ಳಲಾಗುತ್ತಿದೆ. ಹಾಗಾಗಿ ಆ ಒಂಬತ್ತು ದಿನಗಳ ಕಾಲ ಅದರ ಮೇಲುಸ್ತುವಾರಿ ಹೊಂದಿರುವ ಯಾವ ಅಧಿಕಾರಿಗಳು ರಜೆ ತೆಗೆದುಕೊಳ್ಳದೆ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕು ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ಉಪವಿಭಾಗಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಮಂಗಳವಾರ ಮಾರಿಕಾಂಬ ಜಾತ್ರೆ ಹಿನ್ನೆಲೆಯಲ್ಲಿ ನಡೆದ ಉನ್ನತ ಅಧಿಕಾರಿಗಳ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ದರು. ಒಂಬತ್ತು ದಿನಗಳಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇರುವುದರಿಂದ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಪೊಲೀಸ್ ಇಲಾಖೆ ಗಮನಹರಿಸಬೇಕಿದೆ. ಇದಕ್ಕೆ ಪೂರಕ ಸಿಬ್ಬಂದಿ ನಿಯೋಜಿಸುವಂತೆ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮನವಿ ಮಾಡಿದ ಶಾಸಕರು, ಜಾತ್ರೆ ಯಶಸ್ವಿಗಾಗಿ ರಚಿಸಿರುವ ಇಪ್ಪತ್ತು ಸಮಿತಿಗಳಲ್ಲಿ ಒಬ್ಬೊಬ್ಬ ಅಧಿಕಾರಿ ಮೇಲುಸ್ತುವಾರಿಯಾಗಿ ಇರಲಿದ್ದಾರೆ ಎಂದರು. ಜಾತ್ರೆ ಹಿನ್ನೆಲೆಯಲ್ಲಿ ತುರ್ತು ಆರೋಗ್ಯ ಸೇವೆಗಾಗಿ ನಮ್ಮ ಕ್ಲಿನಿಕ್ ತೆರೆಯಲಾಗುವುದು. ನಗರಸಭೆ ವತಿಯಿಂದ ಹೆಚ್ಚುವರಿ ಪೌರ ಕಾರ್ಮಿಕರ ನೇಮಿಸಿಕೊಂಡು ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಗುತ್ತದೆ. ಸೂಕ್ಷ್ಮ ಪ್ರದೇಶಗಳಲ್ಲಿ ಸೇರಿ ಎಲ್ಲ ಪ್ರಮುಖ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಕಣ್ಗಾವಲು ಇರುತ್ತದೆ ಎಂದು ಹೇಳಿದರು. ಜಿಲ್ಲಾಧಿಕಾರಿ ಪ್ರಭುಲಿಂಗ್ ಕವಳಿಕಟ್ಟೆ, ಜಿಲ್ಲಾ ರಕ್ಷಣಾಧಿಕಾರಿ ನಿಖಿಲ್, ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ಎಎಸ್ಪಿ ಡಾಕ್ಟರ್ ಬೆನಕ್ ಪ್ರಸಾದ್, ತಹಸೀಲ್ದಾರ್ ರಶ್ಮಿ, ಪೌರಾಯುಕ್ತ ಎಚ್ ಕೆ ನಾಗಪ್ಪ, ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷ ಕೆ ಎನ್ ನಾಗೇಂದ್ರ, ಕಾರ್ಯದರ್ಶಿ ಗಿರಿಧರ್ ರಾವ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಈ ಸಂದರ್ಭ ಹಾಜರಿದ್ದರು.
ತಾರೀಕು ಸಾಗರದ ಅತ್ಯಂತ ದೊಡ್ಡ ಜಾತ್ರೆ ನಡೀತದೆ. ಈ ಜಾತ್ರೆ ಪ್ರಯುಕ್ತವಾಗಿ ಈಗಾಗಲೇ ನಾನು ಎ ಸಿ ಅವರು ನಾವೆಲ್ಲ ಒಂದು ಸುತ್ತಿನ ಮೀಟಿಂಗನ್ನು ಮಾಡಿ ಇಲ್ಲಿ ಏನೇನಾಗಬೇಕು ಅನ್ನೋದಾಗಿ ಕೆಲವೊಂದು ಚಾಲನೆಗಳು ಮಾಡಿದ್ದೀವಿ. ಮೊನ್ನೆ ಡಿ ಸಿ ಸಾಹೇಬರು ಕರೆಸಿರೋದು ನಗರ ನಮ್ಮ ಈ ನಗರಸಭೆಯ ಇವತ್ತು ಆಡಳಿತ ಅಧಿಕಾರಿಗಳಾಗಿ ಅವರಿರೋದ್ರಿಂದ ಒಂದಿಷ್ಟು ಕಾಮಗಾರಿಗಳಿಗೆ, ಒಂದಿಷ್ಟು ಕೆಲಸಗಳಿಗೆ ಮತ್ತು ಪರ್ಮಿಷನ್ಗಳಿಗೆ ಎಲ್ಲ ಆದ್ಯತೆ ಕೊಡಬೇಕಾಗುತ್ತೆ. ಇನ್ನು ಎಸ್ ಪಿ ಸಾಹೇಬರು ಬಂದಿರೋದು ಬಹಳ ದೊಡ್ಡ ಜಾತ್ರೆ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಹತ್ತತ್ರ ಬರೋ ಜನ ನಿರೀಕ್ಷೆಯಲ್ಲಿದ್ದೀವಿ. ಅಂದ್ರೆ ಸಿರ್ಸಿ ಜಾತ್ರೆ ಬಿಟ್ಟರೆ ಸೆಕೆಂಡ್ ನಮ್ಮದೇ, ಸಿರ್ಸಿಯಲ್ಲೂ ಬಹಳ ಜನ ಬರ್ತಾರೆ. ಇದು ಸೆಕೆಂಡ್ ಸಾಗರ ಜಾತ್ರೆ, ಸುಮಾರು ಇಪ್ಪತ್ತೈದು ಲಕ್ಷ ಜನ ಅಂತ ಮಾರಿಕಾಂಬ ಜಾತ್ರೆ ಸಮಿತಿಯವರು ಹೇಳ್ತಾರೆ. ಬಹಳ ಅದ್ದೂರಿಯಾಗಿರುತ್ತೆ, ಬಹಳ ಜನ ಬರೋದ್ರಿಂದ ಹಿಂದಿನ ಸಾಲಿನಲ್ಲಿಗಿಂತ ಈ ಸರಿ ಮೂರು ವರ್ಷ ಆದಮೇಲೆ ಮತ್ತೆ ಜಾಸ್ತಿ ಜನ ಬರ್ಬೋದು. ಇದರಿಂದ ಸ್ವಲ್ಪ ನಮಗೆ ಜಾತ್ರೆಯಲ್ಲಿ ಜನ ಜಾಸ್ತಿ ಇರೋದ್ರಿಂದ ರಕ್ಷಣೆ ಬಹಳ ಪ್ರಮುಖ.
ಆದ್ದರಿಂದ ಅದಕ್ಕೋಸ್ಕರ ಎಸ್ ಪಿ ಸಾಹೇಬ್ರನ್ನೇ ಕರೆಸಿದ್ದೀವಿ ಕರೆಸಿದ್ವಿ. ಈಗ ಏನು ಮಾಡಬೇಕಂತ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ನಾವು ಮೊನ್ನೆ ಹೊಸನಗರದಲ್ಲಿ ಮಾತಾಡಿದ್ದೀನಿ, ಇವತ್ತು ಬೆಳಗ್ಗೆನೂ ಈಗ ಮಾತಾಡ್ಕೊಂಡಿದ್ದೀವಿ. ಹಾಗಾಗಿ ಅದು ಭಾಳ ಪ್ರಮುಖವಾಗಿರುತ್ತೆ. ಎಸ್ ಪಿ ಅವರು ಇರ್ತಾರೆ, ತಾವು ಇರ್ತೀರಿ ಸರ್. ಯಾರಿಗಾರು ನಮ್ಮ ಅಡಿಷ್ನಲ್ ಎಸ್ ಪಿ ಅವ್ರನ್ನ ತಾವು ಒಂಬತ್ತು ದಿವಸನ ಹಾಕಬೇಕು. ನೈನ್ ಡೇಸ್ ಏನು ಕಾರ್ಯಕ್ರಮ ನಡೀತದೆ, ನೈನ್ ಡೇಸ್ ಒಬ್ಬರು ಅಡಿಷ್ನಲ್ ಎಸ್ ಪಿ ಅವರು, ಮೂರು ಜನ ಡಿ ಎಸ್ ಪಿ ಅವರಿಗೆ, ಅವ್ರು ಒಬ್ಬರು ಇದ್ದಾರೆ, ಇನ್ನು ಇಬ್ಬರನ್ನ ತೀರ್ಥಹಳ್ಳಿ ಮತ್ತು ಶಿಕಾರಿಪುರದವ್ರನ್ನ ಕಳಿಸ್ಬಿಟ್ರೆ ಸಾಕು, ನಿಮ್ಮ ಇಲ್ಲಿಯ ಒಂದು ರಕ್ಷಣೆ. ಎರಡನೇದು, ಇದು ಸ್ವಲ್ಪ ನಮ್ಮ ಸಾಗರ ಸೆನ್ಸಿಟಿವ್ ಇದೆ, ಸ್ವಲ್ಪ ಕ್ಷೇತ್ರ ಇದೆ, ಅದರಿಂದ ಧಾರ್ಮಿಕ ಒಂದು ಕಾರ್ಯಕ್ರಮ ನಡೀತಾ ಇದೆ ಭಾಳ ದೊಡ್ಡ ಮಟ್ಟದಲ್ಲಿ. ಅದರಿಂದ ತಮ್ಮ ರಕ್ಷಣೆ ಕೊಡಲಿಕ್ಕೆ ತಾವು ಸಂಪೂರ್ಣ ಸಹಕಾರ ತಾವು ಕೊಡಬೇಕು ಒಂದು. ಮತ್ತು ಎರಡನೇದು, ಡಿ ಸಿ ಸಾಹೇಬರು ಏನಿದ್ದಾರೆ ಇವತ್ತು ಸರ್, ಕಮಿಷನರ್ ಇಲ್ಲೇ ಇದ್ದಾರೆ, ನಾಗಪ್ಪ ನೋಡಪ್ಪ, ಏನೇನಾಗಬೇಕಂತಂದ್ರು ಡಿ ಸಿ ಸಾಹೇಬ್ರ ಹತ್ರ ಕೂತು ಚ ಒಂದ್ಸರಿ ಚರ್ಚೆ ಮಾಡಿದ್ಯಾ. ಇಲ್ಲಿ ನನಗೆ ಯಾವುದೇ ಕೊರತೆ ಆಗೋದಂಥದ್ದು ಆಗಬಾರ್ದು ಇಲ್ಲಿ, ಗೊತ್ತಾಯ್ತಾ? ನಿಮ್ಮ ಜವಾಬ್ದಾರಿ ಇರುತ್ತೆ, ನೀವು ಹುಡುಗಾಟಿಕೆ ಮಾಡೋಕ್ಕಾಗಲ್ಲ. ಇಲ್ಲಿ ಜಾತ್ರೆ ಇದು, ಸ್ವಲ್ಪ ಗಮನ ಹರಿಸ್ಬೇಕು. ನಿಮ್ಮ ಅಧಿಕಾರಿಗಳಿಗೆ ನೀವು ಕೂತ್ಕೊಂಡು ಚರ್ಚೆ ಮಾಡಿ ಡೈಲಿ ಏನೇನಾಗಬೇಕು ಅನ್ನೋಂಥ ತೀರ್ಮಾನ ಮಾಡಿ ಮಾಡಬೇಕು. ಇದು ನಿಮ್ಮ ಕುತ್ಕೋಬೇಕು, ಗೊತ್ತಾಯ್ತಾ? ಡಿ ಸಿ ಸಾಹೇಬರು ಬರ್ತಾರೆ, ಅವ್ರು ಇದ್ದಾರೆ, ಅವ್ರು ಮಾಡ್ಕೊಡ್ತಾರೆ. ನಿನ್ನ ಕೆಲಸ ಮೇಯ್ನ್ ಇರೋದೇ ಕಮಿಷನರ್. ನಿನಗೆ ಸಾಥಾಗಿ ಎ ಸಿ ಅವರಿಗೆ ಕೊಟ್ಟಿದ್ದೀರಿ, ತಹಸೀಲ್ದಾರ್ ಇದ್ದಾರೆ. ಆಮೇಲೆ ನಾನು ಒಂದು ಇಪ್ಪತ್ತು ಕಮಿಟಿ ಡಿ ಸಿ ಅವರೇ, ಇಪ್ಪತ್ತು ಕಮಿಟಿಯಲ್ಲಿ ಒಬ್ಬೊಬ್ಬ ಅಧಿಕಾರಿಗಳಿಗೆ ಕೊಡಬೇಕಂತ ಹೇಳಿದ್ದೀನಿ. ಎಲ್ಲ ಅಧಿಕಾರಿಗಳನ್ನ ಕೊಟ್ಟಿದ್ದಾರೆ, ಈಗ ಲೀಸ್ಟ್ ಮಾಡಿದ್ದಾರೆ, ಯಾರ್ಯಾರಂತ ಹೇಳ್ತಾರೆ. ಮೇಯ್ನ್ ಇಪ್ಪತ್ತು ಕಮಿಟಿಗೆ ಮೇಯ್ನ್ ಎಲ್ಲರಿಗೂ ಒಂದೊಂದು ಕಮಿಟಿಗೆ ನಾವು ವಹಿಸ್ಕೊಟ್ಟಿದ್ದೀವಿ. ಆ ಕಮಿಟಿಯವರು ಅಲ್ಲಿ ಜವಾಬ್ದಾರಿ ಹೊತ್ಕೊಂಡು ನೋಡ್ಕೊಳ್ಬೇಕು, ಖರ್ಚು ವೆಚ್ಚದ್ದು ಸಹ ನೋಡ್ಬೇಕಂತ ಸಹ ನಾವು ಹೇಳಿದ್ದೀವಿ. ನಮ್ಮ ಮಾರಿಕಾಂಬ ಜಾತ್ರೆ ಸಮಿತಿಯರ ಜೊತೆಗೆ, ಅವ್ರ ಜೊತೆಗೆ ಒಂದು ಕಮಿಟಿ, ಇಪ್ಪತ್ತು ಕಮಿಟಿ ಇದೆ, ಒಂದು ಕಮಿಟಿ ಇಪ್ಪತ್ತು ಜನ ಇದ್ದಾರೆ. ಆ ಇಪ್ಪತ್ತು ಜನರು ತಾವು ಯಾರು ರಜೆ ಹಾಕಂಗಿಲ್ಲ, ದಯವಿಟ್ಟು. ಇದು ಬಹಳ ನಮ್ಗೆ ಬೇಕಾಗಿರುವಂಥದ್ದು. ಇವತ್ತು ಏ ಇವತ್ತೇ ಹೇಳ್ಬಿಡಿ, ಡಿ ಸಿ ಅವರೇ ಹೇಳ್ಬಿಡಿ, ಒಂಬತ್ತು ದಿವಸ ಅವ್ರಿಗೆ ಅಧಿಕಾರ ಏನು ಕೊಟ್ಟಿರ್ತೀವೋ ಅಷ್ಟು ಅವ್ರು ಮಾಡಕ್ಕೆ ಹೇಳ್ಬೇಕು ಸರ್. ಯಾರು ರಜೆ ಹಾಕಂಗಿಲ್ಲ ಅವರು. ಇಷ್ಟು ಜನ ಇಪ್ಪತ್ತು ಕಮಿಟಿಯಲ್ಲಿರೋರು ಒಬ್ಬರು ರಜೆ ಹಾಕಂಗಿಲ್ಲ, ಹುಷಾರಿ.
ಸ್ಥಳೀಯ ಆಡಳಿತದ ವೈಫಲ್ಯದಿಂದ ಕ್ಷೇತ್ರದಲ್ಲಿ ಅರಾಜಕತೆ ಸೃಷ್ಟಿಯಾಗುತ್ತಿದೆ, ಗಾಂಜಾ ಸೇರಿದಂತೆ ವಿವಿಧ ಅಪರಾಧ ಕೃತ್ಯಗಳು ಮಿತಿ ಮೀರುತ್ತಿದೆ ಎಂದು ಆರೋಪಿಸಿ ಬಿಜೆಪಿಯಿಂದ ಕಾಂಗ್ರೆಸ್ ಆಡಳಿತದ ವಿರುದ್ಧ ಮಂಗಳವಾರ ಪ್ರತಿಭಟನೆ ನಡೆಯಿತು. ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಬಿಜೆಪಿ ಇಲ್ಲಿನ ಶಾರದಾಂಬ ವೃತ್ತದ ಬಳಿ ಪ್ರತಿಭಟನಾ ಸಭೆ ನಡೆಸಿದರು. ಈ ವೇಳೆ ಮಾಜಿ ಸಚಿವ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರೂ ಆದ ಹರತಾಳು ಹಾಲಪ್ಪ ಅವರು ಮಾತನಾಡಿ, ಗಾಂಜಾ ಮಾರಾಟ ಪ್ರಕರಣದಲ್ಲಿ ಮೂಲವನ್ನು ಹಿಡಿಯುವ ಕಾರ್ಯಕ್ಕೆ ಮುಂದಾಗದೆ ಕಾಟಾಚಾರಕ್ಕೆ ಇಲ್ಲಿರುವ ಸಾಮಾನ್ಯರ ಮೇಲೆ ಕೇಸು ಹಾಕಿ ಸುಮ್ಮನೆ ಉಳಿಯುತ್ತಿರುವ ಇಲಾಖೆಯ ಕ್ರಮದಿಂದ ಗಾಂಜಾದ ವ್ಯವಹಾರ ಹೆಚ್ಚಿದೆ. ಇದರ ವಿರುದ್ಧ ಕಠಿಣ ಕ್ರಮ ಜರುಗಿಸುವುದು ಅನಿವಾರ್ಯ ಎಂದು ಹೇಳಿದರು. ಅಸಮರ್ಪಕ ವಿದ್ಯುತ್, ಬೆಳೆ ವಿಮೆ ಕೊಡಿಸುವಲ್ಲಿ ವಿಫಲ, ತಾಲೂಕಿನ ಮಳೆ ಮಾಪನ ಕೇಂದ್ರ ಹಾಳಾದರೂ ಗಮನ ಹರಿಸದಿರುವುದು, ಶಾಸಕರ ಮನೆ ಹತ್ತಿರ ಇರುವ ಬಾವಿ ನಾಪತ್ತೆ, ಪ್ರತಿಭಟನೆ ಹಕ್ಕು ಕಿತ್ತುಕೊಳ್ಳುವ ಪ್ರಯತ್ನ ಇತ್ಯಾದಿ ವಿಷಯದ ಕುರಿತು ಕಿಡಿಕಾರಿದ ಅವರು, ದೇವಸ್ಥಾನದಲ್ಲಿ ಹಸ್ತಕ್ಷೇಪ ಮಾಡಿಲ್ಲ ಎನ್ನುವುದಕ್ಕೆ ಪ್ರಮಾಣ ಮಾಡಲು ಸಿದ್ಧ ಎಂದರು. ಶಿವಮೊಗ್ಗ ಶಾಸಕರಾದ ಚನ್ನಬಸಪ್ಪ, ಸಾಗರ ನಗರ ಘಟಕದ ಅಧ್ಯಕ್ಷ K R Ganesh Prasad, T D Megharaj, Ratnakar Honagodu, Mallikarjun Hakre, Mallika Akshar, R Srinivas ಮತ್ತಿತರರು ಮಾತನಾಡಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಜಗದೀಶ್, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ಮಧುರಾ ಶಿವಾನಂದ್, ಪ್ರಮುಖರಾದ ಮೈತ್ರಿ ಪಾಟೀಲ್, ವಿ ಮಹೇಶ್, ಸತೀಶ್ ಮೊಗವೀರ, ಪ್ರೇಮ ಕಿರಣ್ ಸಿಂಗ್, ಅರುಣ್ ಕುಗ್ವೆ, ಮಹೇಶ್, ರಮೇಶ್ ಹಾರೆಗೊಪ್ಪ ಮತ್ತಿತರರು ಇದ್ದರು.
ಅಂದ್ರೆ ಏನ್ ಮಾಡ್ಬೇಕು ಹೇಳ್ತೀರಿ? ಡಿವೈಎಸ್ಪಿ ಅವರೇ, ಕಲೀರಿ ಕೆಲಸನ, ಕಲ್ತು ಬಂದಿದ್ದೀರಿ, ನೀವು ಬುದ್ಧಿವಂತರಿದ್ದೀರಿ, ಪಾಸ್ ಆಗಿದ್ದೀರಿ, ದಕ್ಷರಿದ್ದೀರಿ, ಪ್ರಾಮಾಣಿಕರಿದ್ದೀರಿ. ಆದ್ರೆ ಫಾಲೋ ಅಪ್ ಇಲ್ದಿದ್ರೆ ಏನ್ ಮಾಡ್ತೀರಿ ಡಿ ಸಿ ಅವರೇ? ನೀ ಯಾರಿಂದ ತಂದೆಪ್ಪ? ಇಂಥವ್ನ ಹತ್ರ ಅವ್ನು ಬೆನ್ನತ್ಕೊಂಡು ಹೋಗ್ಬೇಕು. ಹಾ, ಅವ್ನು ತಗೊಂಬಂದು ಸಪ್ಲೈ ಕೊಟ್ಟ. ಸಪ್ಲೈ ಎಲ್ಲಿಂದ ಬಂತಪ್ಪ? ಸಿರ್ಸಿಯಿಂದ ಬಂತು. ಸಿರ್ಸಿಗೆ ಹೋಗ್ಬೇಕು ಇವರು. ಸಿರ್ಸಿಯಿಂದ ಬಾಂಬೆಯಿಂದ ಬಂತು ಅಥವಾ ಬೆಂಗಳೂರಿಂದ ಬಂತು. ಅಲ್ಲಿ ಹೋಗಿ ಹಿಡ್ಕೊಂಡು ಬಂದು ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಿ, ಇಲ್ಲ ಹೊರದೇಶದಿಂದ ಬಂತು, ಇನ್ಫಾರ್ಮೇಶನ್ ಕೊಡಬೇಕು ಸೆಂಟ್ರಲ್ ಗೌರ್ಮೆಂಟಿಗೆ, ಸಂಬಂಧಪಟ್ಟವರಿಗೆ, I P S ಅಧಿಕಾರಿಗಳೇ. ಆಗ ಈ ಊರಿನಲ್ಲಿ ಕಂಟ್ರೋಲ್ ಬರ್ತದೆ. ಅವ್ರನ್ನ ಹಿಡ್ಕೊಂಡ್ಬರೋದು, ಒಂದು ಕೇಸ್ ಹಾಕೋದು, ಎಷ್ಟೋ ಗಿಂಚ್ಕೊಳೋದು. ಡಿವೈಎಸ್ ಪಿ ಗಿಂಚ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಅನಿವಾರ್ಯಪ್ಪ, ದುಡ್ಡು ಕೊಟ್ಟು ಬಂದ್ಯಾರ ಇಲ್ಲಿ, ಅವ್ರು ಗಿಂಚ್ಕೋತಾರೆ. ಆಗ ಕಂಟ್ರೋಲ್ ಆಗಲ್ಲ. ಮೊನ್ನೆ ಚೀಫ್ ಮಿನಿಸ್ಟರ್ ಹೇಳಿದ್ರು, ನಾಚಿಕೆ ಆಗ್ಬೇಕು ಇದೆ ಈ ರಾಜ್ಯದ ಕೆಲವು ಪೊಲೀಸರಿಗೆ. ಮಹಾರಾಷ್ಟ್ರದವ್ರು ಬಂದು ಹಿಡಿತಾರೆ, ನಿಮಗೇನಾಗಿದೆ ಅಂತ. ನಿಮ್ಮ ನಮಗೇನೂ ಆಗಿಲ್ಲ, ಇಲ್ಲೇ ತಗೊಂಡು ಇಲ್ಲೇ ವ್ಯವಹಾರ ಮಾಡ್ಕೊಂಡು ಇಲ್ಲೇ ಬಿಟ್ಬಿಡ್ತೀವಿ, ಪೆಟ್ಟಿ ಕೇಸ್ ಹಾಕಿ ಬಿಟ್ಬಿಡ್ತೀವಿ, ಹಂಗಾಗಿ ಆಗಿಲ್ಲ. ಅವ ಮಹಾರಾಷ್ಟ್ರದವ್ರು ಬಿಡ್ಲಿಲ್ಲ. ಅವ ಎಲ್ಲಿ ಅಲ್ಲಿ ಯಾರೋ ಸಣ್ಣ ಗೂಡಂಗಡಿಯಲ್ಲಿ ಸಿಕ್ಕಿದೆ ಪೊಲೀಸರೇ, ಡಿವೈಎಸ್ಪಿ ಅವರೇ, ಇನ್ಸ್ಪೆಕ್ಟ್ರೇ, ಅವನು ಹಿಡ್ಕೊಂಡ್ರು ಗೂಡಂಗಡಿ ಅವನ್ನ. ದೊಡ್ಡ ಅಂಗಡಿಗೆ ಹೋದ್ರು, ದೊಡ್ಡ ಅಂಗಡಿಯಿಂದ ಸಪ್ಲೈಗೆ ಹೋದ್ರು, ಸಪ್ಲೈಯಿಂದ ಹೋಲ್ಸೇಲಿಗೆ ಹೋದ್ರು, ಹೋಲ್ಸೇಲಿಂದ ಮ್ಯಾನುಫ್ಯಾಕ್ಚರರ್ ಹತ್ರ ಹೋದ್ರು. ಆವಾಗ ಅವ್ರು ಇಲ್ಲಿ ಬಿಡ್ತಾರೆ. ಹಿಡ್ಕೊಂಡು ನೀವು ಮ್ಯಾನುಫ್ಯಾಕ್ಚರರ್ ಎಲ್ಲಿ ಉತ್ಪತ್ತಿ ಮಾಡ್ತಾನೆ ಅವ್ನು ಹಿಡ್ಕೊಂಡ್ರು ಬಡಿದ್ರೆ, ಹಿಡ್ಕೊಂಡು ಬಂದ್ರೆ ಅವ ಈ ಊರಿಗೆ ಸಪ್ಲೈ ಕೊಡಲ್ಲ. ಎಸ್ ಅವರೇ, ಇಲ್ಲ ನನಗೆ ಪವರ್ ಡೆಲಿಗೇಷನ್ ಡೆಲಿಗೇಟ್ ಮಾಡಿಲ್ಲ ಅಂತ ನನಗೆ ಕೇಳಿದ್ರಿ. ಪವರ್ ಡೆಲಿಗೇಟ್ ಮಾಡಬೇಕಾಗಿಲ್ಲ. ನಿಮ್ಮ ಜುರಿಸ್ಡಿಕ್ಷನ್ ಅಲ್ಲಿ ಬಾವಿ ಕಳ್ತನ ಆಗ್ತಾ ಇದೆ, ಅದನ್ನ ನೀವೇ ಸೋಮೋಟೋ ಕೇಸ್ ಹಾಕೊಂಡು ಹೋಗಿ ತಡಿಬೇಕು ಎ ಸಿ ಅವರೇ. ನಿಮ್ಮ ಮಾವ ಮತ್ತು ಶಾಸಕರ ವೈಯಕ್ತಿಕ ಸ್ನೇಹ ಇರ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಈ ಬಾವಿ ಮುಚ್ಚಕ್ ಬಿಡ್ತೀರಲ್ಲ, ಇದು ತಪ್ಪು, ಸಿಗಾಕೋತೀರಿ. ರೆಕಾರ್ಡ್ ಮಾಡಿದೀವಿ ನಾವು. ಕಮಿಷನರ್ ನಾಗಪ್ಪನವರೇ, ಒಂದು ಸಣ್ಣ ಸಣ್ಣ ಕೆಲಸ ಮಾಡ್ತೀರಿ, ಆದ್ರೆ ಇಂಥದ್ದೊಂದು ಐಡಿಯಾನೂ ಕೊಟ್ಟು ಬಾವಿ ಮುಚ್ಚಿಸ್ತೀರಿ. ಮುಚ್ಚಿದ್ರೆ ನೀವು ರಿಟೈರ್ಡ್ ಆಗೋ ವಯಸ್ಸಿನ ಎರಡು ಮೂರು ನಾಲ್ಕು ವರ್ಷ ಇದೆ, ಸಿಗಾಕೋತೀರಿ.
ಕಟ್ಕೊಂಡು ಈ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಮಾಡಬೇಡಿ ಅಂತಾರೆ. ನಾನು ಹೇಳಿದೆ, ನಾವೊಂದು ಮುನ್ನೂರು ನಾನ್ನೂರು ಜನ ಇರ್ತೇವೆ, ಒಂದು ಸಾವಿರ ಜನ ಸೇರ್ತೇವೆ, ಮುನ್ನೂರು ನಾನ್ನೂರು ಜನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂತ. ಬೇಡ ಸರ್, ಬೇಡ ಸರ್ ಅಂತ ಹೇಳ್ತಾರೆ. ಏನು ಮಾಡ್ಬೇಕು ಹೇಳಿ? ಅದ್ರಲ್ಲೆಲ್ಲ ತಾಕತ್ ತೋರಿಸ್ಬೇಕಾದ್ದು. ಅದಕ್ಕೆ ಹೇಳಿದ್ದು, ಎಮ್ ಎಲ್ ಎ ಹೇಳಿದ್ದೆಲ್ಲ ಮಾಡಬೇಡಿ, ನಾನು ಹೇಳಿದ್ದೆಲ್ಲ ಮಾಡಬೇಡಿ, ನಾವು ಹೇಳಿದ್ದನ್ನು ಕೇಳಿಸ್ಕೊಳ್ಳಿ, ಕಾನೂನು ಪ್ರಕಾರ ತಾವು ನಡ್ಕೊಳ್ಳಿ, ಕಾನೂನು ಪ್ರಕಾರ ನಡ್ಕೊಳ್ಳಿ. ಇದನ್ನ ಹೇಳಕ್ಕಾಗಿ ನಾವು ಬಂದಿದ್ದು. ಇನ್ನು ಅನೇಕ ವಿಷಯಗಳು ಹೇಳೋದಿದೆ ಸ್ನೇಹಿತರೆ. ಮಾರಿ ಜಾತ್ರೆ ಬರ್ತಾ ಇದೆ. ನಾವು ಐವತ್ತು ರೂಪಾಯಿ ಜಾತ್ರೆ, ಜನಸಾಮಾನ್ಯರ ಜಾತ್ರೆ ಮಾಡ್ಬೇಕು ಅಂತಿದ್ದೀವಿ. ಈಗ ಆಗ ಹೇಳಿದ್ರು ಹಾಲಪ್ಪನವರು ಅಲ್ಲಿ ಕೈ ಆಡಿಸ್ತಾರೆ ಜಾತ್ರೆ ಸಮಿತಿಲಿ. ಆ ಮಾರಿಕಾಂಬೆ ಆಣೆ ಮೇಲೆ ಹೇಳ್ತೇನೆ, ನಾವು ಕೈ ಆಡಿಸಿಲ್ಲ ಯಾವತ್ತೂ. ಅದು ಆಗು ಹೋಗುಗಳು, ದುಡ್ಡು ಕಾಸು ವ್ಯವಹಾರಕ್ಕೆ ಹೋಗಿಲ್ಲ ನಾವು. ಇನ್ನೊಂದು ಹೇಳ್ತಾರೆ, ಸಿಗಂದೂರು ವಿಷಯದಲ್ಲಿ ಹಾಲಪ್ಪ ಕೈ ಹಾಕಿದ್ದ, ಹಾಕಿಲ್ಲ. ಸಿಗಂದೂರಿಗೆ ಬನ್ನಿ ಪ್ರಸಾದ್, ನಾನು ದೇವರಿಗೆ ಎದುರಿಗೆ ಪ್ರಾರ್ಥನೆ ಮಾಡ್ತೇನೆ, ಎದುರಿಗೆ ನಿಂತು ಹೇಳ್ತೇನೆ, ಭಟ್ರು ನೆಂಟರು ಇಬ್ರು ಹೊಂದ್ಕೊಂಡು ಹೋಗಿ ಅಂತ ಹೇಳಿದ್ ನಾನು.
ಮಳೆ ಮಾಪನಗಳ ದೋಷದ ಲಾಭವನ್ನು ಪಡೆದ ವಿಮಾ ಕಂಪನಿಗಳು ಅಡಿಕೆ ಬೆಳೆಗಾರರಿಗೆ ಈ ಬಾರಿ ವಿಮಾ ಪರಿಹಾರದಲ್ಲಿ ವಂಚನೆ ಮಾಡಿರುವುದು ಸ್ಪಷ್ಟವಾಗಿದೆ. ಹಾಗಾಗಿ ಇದರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಬೇಕಾದ ಅನಿವಾರ್ಯತೆ ಬಂದಿದೆ ಎಂದು ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್ ಹೇಳಿದರು. ಅಗ್ರಹಾರದ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ಸಂಘದಿಂದ ಮಂಗಳವಾರ ಏರ್ಪಡಿಸಿದ್ದ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ದರು. ತಾಲೂಕಿನ ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಅತಿ ಹೆಚ್ಚು ಮಳೆ ದಾಖಲಾಗಿದೆಯೋ ಅದನ್ನು ಇಡೀ ತಾಲೂಕಿಗೆ ಅನ್ವಯಿಸಬೇಕು ಮತ್ತು ಈಗಾಗಲೇ ಅತಿ ಹೆಚ್ಚು ವಿಮಾ ಪರಿಹಾರ ನೀಡಿರುವ ಸಾಗರದ ಬಾನ್ಕುಳಿ ಹಾಗೂ ಹೊಸನಗರದ ಕರಿಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳೆಗಾರರಿಗೆ ನೀಡಿದ ಪರಿಹಾರದ ಮಾನದಂಡದಲ್ಲಿ ತಾಲೂಕಿನ ಉಳಿದ ಭಾಗದ ರೈತರಿಗೂ ನೀಡುವುದಕ್ಕೆ ಮುಂದಾಗಬೇಕು ಎಂದು ಆಗ್ರಹಿಸಿದ ಅವರು, ಯಾವುದೇ ಕಾರಣಕ್ಕೂ ಈ ಅನ್ಯಾಯವನ್ನು ಬೆಳೆಗಾರರ ಸಂಘ ಸಹಿಸುವುದಿಲ್ಲ ಎಂದರು. ಈ ವೇಳೆ ಕೇಂದ್ರ ಸರ್ಕಾರದ ಸಾಂಬಾರು ಅಭಿವೃದ್ಧಿ ಮಂಡಳಿ ನೂತನ ಸದಸ್ಯರಾಗಿ ನೇಮಕಗೊಂಡ ಪ್ರಸನ್ನ ಹೆಗಡೆ ಕೆರೆಕೈ ಅವರನ್ನು ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಖಂಡಿಕ, ವಕೀಲರಾದ ರಂಗನಾಥ್, ಸುನಿಲ್ ಉಡುಪ, ಶಿವರಾಮ್ ಮುಡುಗೋಡು, ಅರುಣ್ ನಿಟ್ಟೂರು, ವೆಂಕಟೇಶ್, ಆರ್ ಎಸ್ ಗಿರಿ ಬೇದೂರು ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಕೊಡ್ತಾ ಇಲ್ಲ. ಇಲ್ಲಿ ತನಕ ಕೊಟ್ಟಿರೋದು ಎಂಬತ್ತು ರೂಪಾಯಿ ಗುಂಟೆಗೆ ಹೈಯೆಸ್ಟ್ ಕೊಟ್ಟಿದ್ದಾರೆ. ನಾವು ಕೇಳಿರೋದು ಹೊಸನಗರ ಭಾಗದಲ್ಲಿ ಕರಿಮನೆಯಲ್ಲಿ ಹೈಯೆಸ್ಟ್ ಬಂದಿದೆ. ನಮ್ಮ ಹತ್ರ ಇರ್ತಕ್ಕಂಥ ಇದ್ರ ಪ್ರಕಾರ ಕರಿಮನೆ, ಹೊಸನಗರ ಭಾಗದಲ್ಲಿ ಕರಿಮನೆಗೆ ಹೈಯೆಸ್ಟ್ ಬಂದಿದೆ. ಸಾಗರದಲ್ಲಿ ಬಾನ್ಕುಳಿ ಬಂದಿದೆ ಎಂಬತ್ತು ಸಾವಿರ ಚಿಲ್ಲರೆ, ಅಲ್ಲಿಗೂ ಎಂಬತ್ತು ಸಾವಿರ ಚಿಲ್ಲರೆ ಇದೆ. ಹಾಂ, ಅದನ್ನಾದರೂ ಕೊಡಬೇಕು ಹೇಳ್ತಕ್ಕಂಥ ಒತ್ತಡವನ್ನು ನಾವು ಇದ್ರ ಮುಖಾಂತರ ಮಾಡ್ತಾ ಇದ್ದೀವಿ. ಎಲ್ಲಿ ಸಾಗರ ಮತ್ತು ಹೊಸನಗರದಲ್ಲಿ ಹೈಯೆಸ್ಟ್ ಕೊಟ್ಟಿದ್ದೀರಾ ಅದಿಷ್ಟನ್ನು ಸಾಗರದ ಎಲ್ಲ ಬೆಳೆಗಾರರಿಗೂ ಕೊಡಬೇಕು ಅಂತ ಕೇಳಿದ್ವಿ. ಆದರೆ ನಾವು ಒಂದು ಸುತ್ತು ಯೋಚನೆ ಮಾಡಿದ್ವಿ, ಅಡಿಕೆ ಬೆಳೆಗಾರ ಸಂಘದ ನೇರವಾಗಿ ಹೋಗ್ಬೋದು ಅಂತ. ಅಲ್ಲಿ ಜಡ್ಜಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವ್ರು ಯಾರು ಹೋಗಿದ್ದಾರೆ, ನಿಮ್ಗೇನಷ್ಟು ಅಡಿಕೆ ಬೆಳೆಗಾರರಿಗೆ ಬೆಳೆದಾಗ ನಿಮ್ಗೇನು ಸಾಕಾಗಿರ್ಬೋದು ಹೇಳ್ಬೋದು ಹೇಳೋ ಉದ್ದೇಶಕ್ಕಾಗಿ ಪ್ರತಿಯೊಬ್ಬ ಗ್ರಾಹಕನು ಗ್ರಾಹಕರ ವೇದಿಕೆಗೆ ಒಂದು ಕೋರ್ಟಿಗೆ ಹೋಗಲೇಬೇಕು ಹೇಳೋ ಉದ್ದೇಶಕ್ಕೆ ಪ್ರತಿಯೊಬ್ಬರು ಗ್ರಾಹಕರಿಂದನೇ ತಗೋತಾ ಇದ್ದೀವಿ. ಅವರ ಇಂಡಿವಿಜುವಲ್ ಆಗಿ ಹೋಗ್ತಾ ಇದೆ. ಒಂದು ಪಕ್ಷದಲ್ಲಿ ಯಾರ್ಯಾರು ಹೋಗಿದ್ದಾರೆ ಏಳ್ನೂರು ಜನಕ್ಕೆ ಅಂತ ಆಗ್ಬೋದು.
ಅಷ್ಟೇ ಜನಕ್ಕೆ ಬರುತ್ತೆ. ಎಲ್ಲ ಎಲ್ಲರ ನಸೀಬು ಚೆನ್ನಾಗಿದ್ದು ಸಾಗರ ಹೊಸನಗರ ಬ ಸೊರಬ ಭಾಗದಲ್ಲಿ ಎಲ್ಲರಿಗೂ ಕೊಡಬೇಕು ಅಂತ ಕೊಟ್ಟರೆ ಅವ್ರಿಗೂ ಲಾಠಿ ಹೊಡಿತಾರೆ, ಬರಲೇ ಬರುತ್ತೆ.
ಸಾಗರ ನಾಟ್ಯತರಂಗ ಸಂಸ್ಥೆಯಿಂದ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ಋತು ನೃತ್ಯ ಸರಣಿ ನೃತ್ಯ ಮಾಲಿಕೆಯ ಹೇಮಂತ ನೃತ್ಯ ಮೋದ ಕಾರ್ಯಕ್ರಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ನಡೆಯಿತು. ಬೆಂಗಳೂರಿನ ಬಾಲ ಪ್ರತಿಭೆ ಕುಮಾರಿ ತೇಜೋಮಹಿ ಗದ್ದಿ ಅವರಿಂದ ಭರತನಾಟ್ಯ ಆಯೋಜಿಸಲಾಗಿತ್ತು. ಈ ವೇಳೆ ನಡೆದ ಸಭೆಯಲ್ಲಿ ಇಂದಿರಾಗಾಂಧಿ ಕಾಲೇಜಿನ ಪ್ರಾಂಶುಪಾಲ ಚಂದ್ರಶೇಖರ್ ಮಾತನಾಡಿ, ನೃತ್ಯ ಕಲೆಯು ಅತ್ಯಂತ ಪ್ರಾಚೀನ ಕಲೆ. ನೃತ್ಯವು ದೇಹ ಮತ್ತು ಮನಸ್ಸಿನ ಆರೋಗ್ಯವನ್ನು ಸ್ಥಿರವಾಗಿಸುತ್ತದೆ. ಇಂದಿನ ಯುವಜನತೆ ನೃತ್ಯವನ್ನು ಅಭ್ಯಾಸ ಮಾಡಬೇಕು ಎಂದು ನುಡಿದರು. ಸಂಸ್ಥೆಯ ಹಿರಿಯ ನೃತ್ಯ ವಿದ್ಯಾರ್ಥಿನಿ ಶಮಾ ಕಿರುಗುಡಿಗೆ ನಾಟ್ಯಶಾಸ್ತ್ರದಲ್ಲಿ ನಾಟ್ಯೋತ್ಪತ್ತಿ ಹಾಗೂ ಪ್ರಸ್ತುತತೆ ಬಗ್ಗೆ ವಿಶ್ಲೇಷಣೆ ಮಾಡಿದರು. ವಿದ್ವಾನ್ ಜನಾರ್ದನ್, ಚೈತ್ರ, ವನಿತಾ, ರಂಜನಾ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.